ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Jayateertha Jahagirdar. Sangeetha Sadhana ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಕಳೆದ ಡಿಸೆಂಬರ್ ಮೂವತ್ತನೇ ತಾರೀಖಿನಂದು ನಾವು ಶ್ರೀ ಗುರುಶ್ರೀಶ ವಿಠ್ಠಲರು ಅಂದರೆ ಕುಂಟೋಜಿ ದಾಸರು ಅಂತನೂ ಕರೀತಾ ಇದ್ದರು ಅವರನ್ನು, ಅವರ ಆರಾಧನಾ ಮಹೋತ್ಸವವನ್ನು ಅತ್ಯಂತ ವಿಜೃಂಭಣೆಯಿಂದ ಆಚರಣೆ ಮಾಡಿದೆವು. ಈಗ ನೀವು ನೋಡುತ್ತಿರುವುದು ಆ ಗುರುಶ್ರೀಶ ವಿಠ್ಠಲರು ನುಡಿಸಿದಂಥ ತಂಬೂರಿ ಮತ್ತು ತಾಳ, ಪಕ್ಕದಲ್ಲೇ ಇರತಕ್ಕಂಥದ್ದು ಗೋಪಾಳಪುಟ್ಟಿ. ಸುಮಾರು ನೂರ ಐವತ್ತು ವರ್ಷಗಳ ಹಿಂದೆ ನಮ್ಮ ಪೂರ್ವಜರಿಗೆ ಇದನ್ನು ಅವರು ಆಶೀರ್ವಾದ ರೂಪದಲ್ಲಿ ಕೊಟ್ಟಿದ್ದೇ ನಮಗೆ ಬಹಳ ವಿಶೇಷ. ಮೂವತ್ತನೇ ತಾರೀಖಿನಂದು ಬೆಳಿಗ್ಗೆ ರಾಯರ ಅಷ್ಟೋತ್ತರದಿಂದ ಕಾರ್ಯಕ್ರಮ ಪ್ರಾರಂಭವಾಯಿತು.
ರಾಜದ್ವಾರೇ ಪಠೇದ್ ಘೋರೆ ಸಂಗ್ರಾಮೇ ರಿಪುಸಂಕಟೆ ಭೂತಸರ್ಪಪಿಶಾಚಾದಿ ಭಯಂ ನಾಸ್ತಿ ಕದಾಚನ. ಅಪುತ್ರೋ ಲಭತೆ ಪುತ್ರಾನ್ ನಿರ್ಧನೋ ಧನವಾನ್ ಭವೇತ್. ರೋಗಾರ್ತೋ ಮುಚ್ಯತೆ ರೋಗಾತ್ ಬದ್ಧೋ ಮುಚ್ಯೇತ ಬಂಧನಾತ್. ಯದ್ಯದಿಷ್ಟತಮಂ ಲೋಕೆ ತತ್ತತ್ಪ್ರಾಪ್ನೋತಿ ಸಂಶಯಃ. ಐಶ್ವರ್ಯಂ ಸನ್ಮಾನಂ ಭಕ್ತಿಮುಕ್ತಿಫಲಪ್ರದಂ ವಿಷ್ಣುರ್ಲೋಕೈಕಸೋಪಾನಂ ಸರ್ವದುಃಖೈಕನಾಶನಂ. ರಾಘವೇಂದ್ರಾಯ ನಮಃ. ಓಂ ಓಂ ಶ್ರೀ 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 ರಾಘವೇಂದ್ರಾಯ ನಮಃ. ಓಂ.
ನಂತರ ಶ್ರೀ ಗುರುಶ್ರೀಶ ವಿಠ್ಠಲರೇ ಬರೆದಿರತಕ್ಕಂಥ ಸ್ತುತಿರತ್ನಮಾಲಾ ಪಾರಾಯಣ ಮಾಡಿದೆವು. ಅದರಲ್ಲೂ ಸಾಕಷ್ಟು ಭಕ್ತಾದಿಗಳು ಪಾಲ್ಗೊಂಡಿದ್ದರು.
ಸಲಹುವಿ ಶ್ರೀನಿವಾಸ ದಯಾನಿಧೇ. ಶ್ರೀ ಶ್ರೀನಿವಾಸ ದಯಾನಿಧೇ.
ಪ್ರವಚನಕಾರರಾಗಿ ಬೆಂಗಳೂರಿನಿಂದ ಆಗಮಿಸಿದ ಶ್ರೀಮತಿ ಸುಧಾ ದೇಶಪಾಂಡೆಯವರು ಅತ್ಯಂತ ಸುಂದರವಾಗಿ ಪ್ರವಚನ ಮಾಡಿದರು.
ಮಾಡ್ತೀನಿ. ಹರೇ ಶ್ರೀನಿವಾಸ. ನೆರೆದಿಂದ ನೆರೆದಿರ್ತಕ್ಕಂಥ ಸಕಲ ಸದ್ಭಕ್ತರಿಗೆ ಮೊಟ್ಟ ಮೊದಲಿಗೆ ಡಾಕ್ಟರ್ ಇವರಿಗೆ ಜಾಗೀರ್ದಾರ್ ಸರ್ಗೆ ನಾನು ಎಷ್ಟು ಕೃತಜ್ಞತೆಗಳು ಧನ್ಯವಾದಗಳು ಹೇಳಿದ್ರು ಸಾಲದು. ಇವತ್ತು ನನ್ನ ಜನ್ಮ ಸಾರ್ಥಕ. ಯಾಕಂತಂದ್ರೆ ಎಷ್ಟೋ ವರ್ಷದಿಂದ ಈ ಒಂದು ಸ್ತುತಿ ರತ್ನಮಾಲ ನನಗೆ ಇನ್ನೂ ತಿಳುವಳಿಕೆನೇ ಬಂದಿಲ್ಲ. ಸುಮ್ಮನೆ ಬಾಲ ಭಾಷೆಯಲ್ಲಿ ನಾವೇನೋ ಹಾಡುಗಳು ಹೇಳುವಾಗ, ವಿಜಯರ ಕವಚ ಹೇಳುವಾಗ ನಮ್ಮ ತಾಯಿ ಹೇಳಿಕೊಟ್ಟಿದ್ದು ನನಗೆ ಇವತ್ತು ಕಣ್ಣು ತುಂಬಿ ಯಾಕೆ ಬಂತು ಅಂತಂದ್ರೆ ಅವರ ಅನುಗ್ರಹಕ್ಕೆ ಇವತ್ತು ನಾನು ಪಾತ್ರಳಾದೆ ಅಂತ ನಾನು ಧನ್ಯ ಅನಿಸ್ತೀನಿ. ಯಾಕಂದ್ರೆ ಚಿಕ್ಕವರಿದ್ದಾಗ ಮಾಡಿದ್ದಿದು ಜನ್ಮದ ಸಂಸ್ಕಾರ ಒಂದು, ಅದ್ರ ಜೊತೆಗೆ ತಾಯಿಯ ಒಂದು ಪಾಠಶಾಲೆಯಲ್ಲಿ ಕಲ್ತದ್ದು. ನಾವು ನಗ್ತಿದ್ವಿ. ಏನು ಅಂತಂದ್ರೆ ಒತ್ತಟ್ಟಿಗೆ ಸೃಷ್ಟಿಗಿಲ್ಲದ ಒತ್ತಟ್ಟಿಗಿದ್ದವ್ರು ಅಂದ್ರೆ ಹೆಂಗಿರ್ತಾರಮ್ಮ, ಹೆಂಗಿರ್ತಾರ ಅಂತ ಏನು ಗೊತ್ತಿಲ್ಲ. ಇವಾಗ ಅವ್ರು ಅನ್ಬೇಕಾದ್ರೆ ಎಷ್ಟು ಅರ್ಥಗರ್ಭಿತ ನಮಗೆ ಸ್ವಲ್ಪ ಇವಾಗ ಚೂರ್ ಚೂರ್ ತಿಳಿತಾ ಇದೆ ಏನೋ ಗುರುಗಳ ದಯೆಯಿಂದ.
ನಂತರ ರಾಯಚೂರಿನ ಶ್ರೀ ಅನಂತ ಕೊಳ್ಳಿಯವರು ಅವರು ಸಹ ಸುಳಾದಿ, ಅದರ ಮಹತ್ವ ಮತ್ತು ಪ್ರವಚನ ಮಾಡಿದರು.
ಮುಂದೇನು ಮಾಡಿಪೆಯೋ ನೀನೇ ಬಲ್ಲಿ ಬಂದ ಮಾತಿಗ ನಾನು ತಂದೆ ನಿನ್ನಯ ನಾಮ ಆನಂದದಿಂದ ನಿಲ್ಲಿಸೋ ಇದನ್ನೇ ಬೇಡಿಕೊಂಬೆ ಸಂದರ್ಶನ ಹೃದಯ ಮಂದಿರದಲ್ಲಿತ್ತು ಹೊಂದಿಕೊಂಡಿರೋ ಶ್ರೀಶ ವಿಠಲ.
ಇನ್ನೊಬ್ಬ ಅತಿಥಿಗಳಾಗಿ ಆಗಮಿಸಿದ್ದ ಶ್ರೀ ಶ್ರೀನಿವಾಸಾಚಾರ್ಯ ಕಟ್ಟಿಯವರು ತುಂಬ ಸುಂದರವಾಗಿ ಪ್ರವಚನ ಮಾಡಿದರು. ನಂತರ ಪಂಡಿತ್ ಶ್ರೀನಿವಾಸಾಚಾರ್ಯ ಚಿಂಚೋಳಿಯವರು ಕೂಡ ಪ್ರವಚನ ಮಾಡಿದರು.
ಆರಾಧನಾ ಸಂದರ್ಭದಲ್ಲಿ ಯಥಾಮತಿಯಾಗಿ ಪರಮ ಭಾಗವತೋತ್ತಮರು ಗುರುಶ್ರೀಶರ ಆರಾಧನಾ ಮಹೋತ್ಸವದಲ್ಲಿ ಪಾಲ್ಗೊಳ್ಳಿಕ್ಕೆ ಕಾರಣ ಏನು ಅಂದ್ರೆ, ಎಲ್ಲ ದಾಸರ ಮಹಿಮೆಗಳನ್ನ ನಾನು ಪರಿಚಯ ಮಾಡಿಕೊಂಡು ಎಲ್ಲ ಮಾಡ್ಕೊಂಡು ಬಂದಾಗ ಖಜಾಂದರ್ ರಾಘವೇಂದ್ರ ರಾಯರ ಮನೆಯಲ್ಲಿ ಹೋದಾಗ ಗುರುಶ್ರೀಶರ ಮಹಿಮೆಗಳು ಅವರ ವಿಶೇಷವಾದಂಥ ಮಾಹಿತಿಗಳು ದೊರಕುದು. ಆಗ ಇಲ್ಲಿ ಬಂದಾಗ ಅವರು ನಮ್ಮ ಮೇಲೆ ನಮ್ಮ ಜಾಗೀರ್ದಾರ್ ಅವರು ಬಹಳ ಪ್ರೀತಿ ಮಾಡಿ ಕರೆದು ಎಲ್ಲವನ್ನ ನಮಗೆ ತಾಳ ಪ್ರತಿಯೊಂದನ್ನು ತೋರಿಸಿದ್ದ ಕಾರಣದಿಂದ ಇಲ್ಲಿ ಬರಬೇಕು ಅನ್ನೋ ಪ್ರೇರಣೆಯಿಂದ ಇಲ್ಲಿ ಬಂದಿದ್ದಷ್ಟೇ ಹೊರತು ಬೇರೆ ಏನು ಅಲ್ಲೇ ಅಲ್ಲ. ಅವರ ಆರಾಧನೆ ಅವರ ಆರಾಧನೆಯಲ್ಲಿ ಪಾಲ್ಗೊಂಡು ಆರಾಧನೆಯನ್ನು ಮಾಡ್ತಿರೋರು ಅವರು ಆನೆಗಳನ್ನು ಕರೆಸಿ ಪುಣ್ಯಂ ಕಾಲಿಸೋಣ ಮಾಡೋದು ಅವರು ಕೊಟ್ಟಾರೆ. ಅದು ನಿಜವಾದ ಜಾಗೀರ್ದಾರ್. ಜಾಗೀರ್ದಾರ್ ಅಂದ್ರೆ ಎಲ್ಲೋ ಆ ಜಾಗೀರ್ದಾರ್ ಆಗಿದ್ರು, ಆ ಜಾಗೀರ್ ಇತ್ತು, ಜಾಗೀರ್ದಾರ್ ಅಲ್ಲ. ಗುರುಶ್ರೀಶರೆಂಬ ಜಾಗೀರಿಗೆ ಜಾಗೀರ್ದಾರ್ ಅವರು. ಅದು ಅಷ್ಟು ಸುಂದರ.
ನಂತರ ಶ್ರೀ ಸರ್ವೇಶ ವಿಠಲದಾಸರು ಕೂಡ ಪ್ರವಚನ ಮಾಡಿದರು.
ಅದು ಏಳು ಸರಿ ಝಂಕಾರ ಆಗ್ತದೆ ಅಂತ ಕೇಳಿದ್ವಿ. ಆ ಕ್ಷಣಕ್ಕೆ ಒಂದು ಶಬ್ದ ಹೊಳಿತು ನನಗೆ. ಯಾಕೆ ಅಂತ ಕೇಳಿದ್ರೆ, ರಾಯರ್ಕಿಂತ ಪೂರ್ವದಲ್ಲಿ ಇದ್ದವರು ಜಿತಮಿತ್ರ ತೀರ್ಥರು. ಈ ತಾಳ ಏಳು ಸರಿ ಬಡಿತಂದ್ರ ಸಪ್ತರಾತ್ರ ಕೃಷ್ಣ ವೇಣ್ಯ, ನಾನು ಜಿತಮಿತ್ರ ತೀರ್ಥರ ಆರಾಧನೆನೇ ನನ್ನ ಆರಾಧನೆ ಆಗಬೇಕು, ಅದಕ್ಕಾಗಿ ಅದು ಏಳು ಸರಿ ಝಂಕಾರ ಮಾಡ್ತಾ ಅಂತ ಒಂದು ಅನು ನನಗೆ ಒಂದು ವಿಚಾರ ಬಂದಿತ್ತು ಮನಸ್ಸಿನಲ್ಲಿ. ಅದಕ್ಕೆ ನೋಡಿ, ತಾಳ ಏಳು ಸರಿ ಯಾಕೆ ಶಬ್ದ ಒಂದು ಸರಿ ಬಾರಿ ಸರಿ ಏಳು ಸರಿ ನುಡಿತು. ಏಳು ಸರಿ ಅಂದ್ರೆ ಜಿತಮಿತ್ರ ತೀರ್ಥರು ವಿಶೇಷವಾಗಿರ್ತಕ್ಕ ಅನುಗ್ರಹಕ್ಕೆ ಪಾತ್ರರಾಗಿರ್ತಕ್ಕಂಥವ್ರು ಅನ್ನತಕ್ಕಂಥ ಸೂಚನೆಯನ್ನ ಅವರ ಜೀವಿತ ಅವಧಿಯಲ್ಲೇ ಸೂಕ್ಷ್ಮವಾಗಿ ತಿಳಿಸಿಕೊಟ್ಟಿರ್ತಕ್ಕಂಥ ಮಹಾನುಭಾವರು. ಇನ್ನ ಆಚಾರ್ಯ ಹೇಳಿದ್ರು ಗಂಡಸ ಮಕ್ಕಳಿಗೆ ಮಂಗಳಸೂತ್ರ ಇರ್ತದ ಅಂತ.
ನಾವೆಲ್ಲ ನೋಡ್ಲೇ ಇಲ್ಲ ಗಂಡಸ ಮಕ್ಕಳಿಗೆ ಮಂಗಳಸೂತ್ರ ಹೆಂಗಿರ್ತದೆ. ಅದಕ್ಕೆ ಪುರಂದರದಾಸಕ್ಕಿಂತ ಪೂರ್ವದಲ್ಲಿ ಅಚಲಾನಂದ ವಿಠಲದಾಸರು ಹೇಳಿದ್ರು, ಗಂಡ ಮಾಡಿದ ಪುಣ್ಯ ಹೆಂಡತಿಗೆ ಅರ್ಧ ಅಂದ. ಕೊನೆಗೆ ಹೇಳ್ತಾರೆ, ನೀ ಗಂಡ ನಾ ಹೆಂಡತಿ ಅಂತಂದ್ರೆ ಅಚಲಾನಂದ ವಿಠಲದಾಸ ನಾನು ಹೆಂಡತಿ ಅಂದಾಗ ಅವ್ರಿಗೆ ಮಂಗಳಸೂತ್ರ ಇರ್ತಲ್ಲ, ಯಾವ್ದಂದ್ರೆ ಪರಮಾತ್ಮನ ಕರುಣೆ ಗುರು ಕಾರಣ ಅನ್ನತಕ್ಕಂಥ ಮಂಗಳಸೂತ್ರ ಕಟ್ಬೇಕು ಕಟ್ಕೊಂಡಿದ್ರು ಅನ್ನತಕ್ಕಂಥದ್ದನ್ನ ಅದು ಒಂದು ಕೂಡ ವಿಸ್ತಾರವಾಗಿ ನಮಗೆ ತಿಳಿತದೆ.
ಈ ಎಲ್ಲಾ ಕಾರ್ಯಕ್ರಮಗಳನ್ನು ಕೊಪ್ಪಳದ ಶ್ರೀಮತಿ ನಂದಾ ಕಟ್ಟಿಯವರು ನಿರೂಪಣೆ ಮಾಡಿದರು.
ದಾಸವನ್ನೇ ತಮ್ಮ ಜೀವನವನ್ನಾಗಿ ಮಾಡಿಕೊಂಡು ಅನೇಕ ಕೃತಿ ರತ್ನಗಳನ್ನು ಕೊಡುಗೆಯಾಗಿ ಕೊಟ್ಟಾರ. ನಮ್ಮ ನಡುವೆ ಇರ್ತಕ್ಕಂಥ ನಮ್ಮ ಕೂಸು ಅಂತ ನಾವೆಲ್ಲ ಬಹಳ ಆತ್ಮೀಯತೆ. ಅವರ ಎರಡು ನೋಡಿ ಒಂದಿಗೆ ಇವತ್ತು ಕಾರ್ಯಕ್ರಮ ವ್ಯಾಸ ಪೂಜಾ ಆಗ್ತದ, ನಂತರ ಕಾರ್ಯಕ್ರಮ ಮುಕ್ತಾಯ ಆಗ್ತದ.
ಸಾಯಂಕಾಲ ಪ್ರತಿ ವರ್ಷದಂತೆ ಈ ವರ್ಷವೂ ಸಂಗೀತ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿತ್ತು. ಹುಬ್ಬಳ್ಳಿಯ ಪ್ರಸಿದ್ಧ ಸಂಗೀತಗಾರರಾದ ಶ್ರೀ ಸುಜೀಂದ್ರ ಕುಲಕರ್ಣಿಯವರು ಅತ್ಯಂತ ಅದ್ಭುತವಾಗಿ ಶಾಸ್ತ್ರೀಯ ಸಂಗೀತ ಮತ್ತು ದಾಸವಾಣಿ ಕಾರ್ಯಕ್ರಮವನ್ನು ನಡೆಸಿಕೊಟ್ಟರು. ಇವರಿಗೆ ಶ್ರೀಹರಿ ದಿಗ್ಗಾವಿಯವರು ತಬಲಾ ಸಾಥ್ ನೀಡಿದರು ಮತ್ತು ಶ್ರೀ ಮೋಹನ್ ಕಲಬುರ್ಗಿಯವರು ಹಾರ್ಮೋನಿಯಂ ಸಾಥ್ ನೀಡಿದರು. ಶ್ರೀ ಅನಿಲ್ ಶಾಖಾಪುರ್ ಅವರು ಬಹಳ ಸುಂದರವಾಗಿ ತಾಳ ಸಾಥ್ ನೀಡಿದರು.
ಸ್ಮರಣೆ ಸಾಲದೆ ಆನಂದ ತೀರ್ಥರ ಪೂರ್ಣ ಪ್ರಜ್ಞರ ಸರ್ವಜ್ಞರಾಯರ ಮಧ್ವರಾಯರ ಒಂದು ಬಾರಿ ಸ್ಮರಣೆ ಸಾಲದೆ, ಒಂದು ಬಾರಿ ಸ್ಮರಣೆ ಸಾಲದೆ. ಹಿಂದನೇಕ ಜನ್ಮದಲ್ಲಿ, ಹಿಂದನೇಕ ಜನ್ಮದಲ್ಲಿ ನೊಂದು ಯೋನಿಯಲ್ಲಿ ಬಂದು, ಹಿಂದನೇಕ ಜನ್ಮದಲ್ಲಿ ನೊಂದು ಯೋನಿಯಲ್ಲಿ ಬಂದು ಇಂದಿರೇಶನ ಪಾದವು ಹೊಂದಬೇಕೆಂಬುದನಿಗೆ ಒಂದು ಬಾರಿ ಸ್ಮರಣೆ ಸಾಲದೆ, ಒಂದು ಬಾರಿ ಸ್ಮರಣೆ ಸಾಲದೆ.
ಅತ್ಯಂತ ಸುಂದರವಾಗಿ ಸಂಗೀತ ಕಾರ್ಯಕ್ರಮವನ್ನು ನಿರೂಪಣೆ ಮಾಡಿದರು ಶ್ರೀ ಗುರುರಾಜಾಚಾರ್ ತೆಗ್ಗಿಹಾಳ್. ಈ ವರ್ಷ ಅಂದರೆ ಇಪ್ಪತ್ತೊಂಬತ್ತನೇ ಆರಾಧನಾ ಮಹೋತ್ಸವ ಅತ್ಯಂತ ವಿಜೃಂಭಣೆಯಿಂದ ಆಚರಿಸಲಾಯಿತು. ಧನ್ಯವಾದಗಳು.